ಇಪ್ಪತ್ತೆರಡು ಜಾನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಸರ್ಕಾರ ಒಂದು ಆರ್ಡಿನೆನ್ಸ್ನ ಮಾಡುತ್ತೆ. ನಾವು ಮೈಸೂರು ಮಹಾರಾಜರಿಗೆ ಯಾವುದೇ ರೀತಿ ಕಾಂಪನ್ಸೇಷನ್ ಕೊಡುವುದಿಲ್ಲ. ಮೈಸೂರು ಮಹಾರಾಜರು ಅಂದರೆ ಶ್ರೀಕಂಠದತ್ತ ಒಡೆಯರು ಅವರು ಕೋರ್ಟ್ಗೆ ಹೋಗ್ತಾರೆ, ಹೈಕೋರ್ಟು, ತದನಂತರದಲ್ಲಿ ಸುಪ್ರೀಂ ಕೋರ್ಟು. ನೀವು ಒ ಬಿ ಸಿ ಚಾಂಪಿಯನ್ ಅಂತ ಹೇಳ್ತೀರಾ, ಅವರು ಒ ಬಿ ಸಿ ಜನಾಂಗಕ್ಕೆ ಸೇರಿದವರಲ್ವೇ? ಅಲ್ಲಿಗೆ ನಿಮ್ಮ ದ್ವೇಷ ಏನು? ಅವರು ಮಹಾರಾಜರಾಗಿದ್ದಂಥವ್ರು, ಈ ರಾಜ್ಯಕ್ಕೆ ತಮ್ಮ ಎಲ್ಲವನ್ನು ತ್ಯಾಗ ಮಾಡಿದಂಥವರು. ನೀವು ಏನು ತ್ಯಾಗ ಮಾಡಿದ್ದೀರಾ ಸಿದ್ದರಾಮಯ್ಯನವರೇ? ನೀವು ಎಕ್ಸ್ಚಕ್ಕರ್ಗೆ ಏನಾದರೂ ಹೊರೆ ಆಗಂಗಿದ್ದಿದ್ರೆ ಅದೊಂಥರ. ನೀವು ಟಿ ಡಿ ಆರ್ ಕೊಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ಮೇಲೆ ಟಿ ಡಿ ಆರ್ ಕೊಡಲಿಕ್ಕೆ ಸಮಸ್ಯೆ ಏನಿದೆ? ಇವತ್ತು ಇಪ್ಪತ್ತಾರು ಸಾವಿರ ಇದೆ ಪರ್ ಸ್ಕ್ವೇರ್ ಫೀಟ್ಗೆ, ನೀವು ಹನ್ನೊಂದು ರೂಪಾಯಿ ಕೊಡ್ತೀನಿ ಅಂತಿದ್ದೀರಾ. ನಿಮ್ಗೊಂದು ನ್ಯಾಯ, ಅವ್ರಿಗೊಂದು ನ್ಯಾಯನ? ನಿಮ್ಮ ಕಣ್ಣಿಗೆ ಬೆಣ್ಣೆ, ಅವ್ರ ಕಣ್ಣಿಗೆ ಸುಣ್ಣಾನ? ನಮ್ಮ ಮಹಾರಾಜರು ಒಡೆಯರ್ ವಂಶಸ್ಥರು ಕರ್ನಾಟಕ ರಾಜ್ಯ ಇನ್ ಸ್ಪೆಸಿಫಿಕ್ ದಕ್ಷಿಣ ಕರ್ನಾಟಕದ ಪ್ರಾಂತ್ಯಕ್ಕೆ ಅನೇಕ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಹೌದು, ಭಾರತ ಒಂದುಗೂಡಂಥ ಸಂದರ್ಭ ಬಂದಾಗ ಮೊದಲ ಬಾರಿಗೆ ಭಾರತದ ಪರವಾಗಿ ಧ್ವನಿ ಎತ್ತಿದವರು ಒಡೆಯರ್. ಭಾರತದ ಸಕ್ಸೆಷನ್ ಆ್ಯಕ್ಟ್ ಅಂತ ಏನಿತ್ತು ಅದಕ್ಕೆ ನಾನು ಸಹಿ ಮಾಡ್ತೇನೆ. ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ರು ಏನು ಹೇಳಿದರು, ಎಷ್ಟು ಆಸ್ತಿ ನಿಮಗೆ ಬೇಕು ಅದನ್ನ ಇಟ್ಕೊಳ್ಳಿ, ಮಿಕ್ಕಿರೋದನ್ನು ಸರ್ಕಾರಕ್ಕೆ ಬರ್ಕೊಡಿ ಅಂತೇಳಿ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ, ಅಂದರೆ ಭಾರತ ಒಂದು ಆಗ್ತಕ್ಕಂತಹ ಮೊದಲನೇ ದಿನಕ್ಕೆ, ಅಂದರೆ ಮೊದಲನೇ ಸಂದರ್ಭದಲ್ಲೇ ಇವರು ಸಕ್ಸೆಷನ್ ಆ್ಯಕ್ಟ್ಗೆ ಸಹಿ ಹಾಕಿ ಬೆಂಗಳೂರು ಪ್ಯಾಲೇಸು ಮತ್ತು ಮೈಸೂರು ಪ್ಯಾಲೇಸ್ನ ಅರ್ಧ ಮಿಕ್ಕಿರೋದನ್ನು ಸರ್ಕಾರಕ್ಕೆ ಬರ್ಕೊಡ್ತಾರೆ. ಮೈಸೂರು ಪ್ಯಾಲೇಸ್ನಲ್ಲಿ ಮಿಕ್ಕಿರೋದು ಒಂದಷ್ಟು ಪ ಸರ್ ಅನೇಕ ಆಸ್ತಿಗಳನ್ನು ಸರ್ಕಾರಕ್ಕೆ ಬರ್ಕೊಡ್ತಾರೆ. ಬೆಂಗಳೂರು ಪ್ಯಾಲೇಸ್ನ ಮಾತ್ರ ಅವ್ರು ಇಟ್ಕೊಳ್ತಾರೆ. ಏನಿಲ್ಲಿ ನಮ್ಮ ಚಾಮರಾಜಪೇಟೆನಲ್ಲಿ ಟಿಪ್ಪು ಪ್ಯಾಲೇಸ್ ಅಂತಿದೆ, ಅದನ್ನು ಸಹ ಸರ್ಕಾರಕ್ಕೆ ಬರ್ಕೊಡ್ತಾರೆ. ಹಾಗೆ ನಮಗೆಲ್ಲರಿಗೂ ಗೊತ್ತಿದೆ, ಅನೇಕ ಚರ್ಚೆಗಳಾಗಿದೆ, ಹೇಗೆ ಟಿಪ್ಪು ಮತ್ತು ಹೈದರಲಿ ಹೇಗೆ ಅವ್ರನ್ನ ಟಾರ್ಗೆಟ್ ಮಾಡಿದರು ಕುಟುಂಬಸ್ಥರನ್ನ, ತದನಂತರದಲ್ಲಿ ಹೇಗೆ ಸಕ್ಸಸ್ಫುಲ್ ಆಗಿ ಅವರು ರಾಜ್ಯನ ವಾಪಸ್ ಪಡ್ಕೊಳ್ತಾರೆ ಮತ್ತು ಕೆ ಆರ್ ಎಸ್ ಕಟ್ಟಬೇಕಾದ್ರೆ ಎಂತಹ ಒಂದು ದೊಡ್ಡ ಕೊಡುಗೆ ಮಾಡಿದ್ದಾರೆ ಮಹಾರಾಜರು, I S C ಕಟ್ಟಲಿಕ್ಕೆ ಎಂತಹ ಪರಿಶ್ರಮ ಪಟ್ಟಿದ್ದಾರೆ, ಡಿಪ್ಲೊಮಾ ಕಾಲೇಜನ್ನ ಪ್ರಾರಂಭಿಸಬೇಕಾದ್ರೆ ಜಯಚಾಮರಾಜೇಂದ್ರ ಒಡೆಯರ್ ಡಿಪ್ಲೊಮಾ ಕಾಲೇಜು ಎಷ್ಟು ಪರಿಶ್ರಮ ಪಟ್ಟಿದ್ದಾರೆ, ಬೆಂಗಳೂರು ನಗರ, ಮೈಸೂರು ನಗರ ಮತ್ತು ನಮ್ಮ ಪ್ರಾಂತ್ಯ ಏನಿದೆ, ಹಳೆ ಮೈಸೂರಿನ ಪ್ರಾಂತ್ಯ ಏನಿದೆ, ಇದನ್ನು ಅಭಿವೃದ್ಧಿಪಡಿಸಲಿಕ್ಕೆ ಎಂತಹ ಒಂದು ಶ್ರಮ ಪಟ್ಟಿದ್ದಾರೆ ಕುಟುಂಬ ಅನ್ನತಕ್ಕಂಥದ್ದು ನಮಗೆ ನಿಮಗೆಲ್ಲರೂ ಗೊತ್ತಿರೋದು ವಿಚಾರ. ನಾನು ಅದರ ಚರ್ಚೆಗಳಿಗೆ ಹೋಗ್ತಾ ಇಲ್ಲ. ಆದರೆ ಅತ್ಯಂತ ಪ್ರಮುಖವಾದದ್ದು ಏನು ಅಂತಂದರೆ, ಇವತ್ತು ನೀವು ನೋಡಿದ್ರಿ, ಇಪ್ಪತ್ತೆರಡು ಜಾನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಸರ್ಕಾರ ಒಂದು ಆರ್ಡಿನೆನ್ಸ್ನ ಮಾಡುತ್ತೆ. ಯಾಕೆ ಆರ್ಡಿನೆನ್ಸ್ ಮಾಡುತ್ತೆ ಅಂತ ಹೇಳಿದ್ರೆ, ನಾವು ಮೈಸೂರು ಮಹಾರಾಜರಿಗೆ ಯಾವುದೇ ರೀತಿ ಕಾಂಪನ್ಸೇಷನ್ ಕೊಡುವುದಿಲ್ಲ ಅನ್ನತಕ್ಕಂತಹ ಆರ್ಡಿನೆನ್ಸ್ನ ಮಾಡುತ್ತೆ. ಈಗ ಅದು ಗವರ್ನರ್ ನಾಡಿಗೆ ಹೋಗಿದೆ. ಇನ್ನು ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಅದು ಗವರ್ನರಿಂದ ಸಿಗ್ನೇಚರ್ ಆಗಬಹುದು ಅಥವಾ ರಿಜೆಕ್ಟ್ ಆಗಿ ಬರ್ಬೋದು, ಅದು ಬೇರೆ ವಿಚಾರ. ಆದರೆ ಯಾವ ಯಾವ ರೀಸನನ್ನು ಅವರು ಹೇಳಿ ಅವರು ಆರ್ಡಿನೆನ್ಸ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು ಎಕ್ಸ್ಚಕ್ಕರ್ಗೆ ಅಂದರೆ ಸರ್ಕಾರಕ್ಕೆ ಬರ್ಡನ್ ಆಗಿಬಿಡುತ್ತೆ, ನಾವು ದುಡ್ಡನ್ನ ಕೊಡಲಿಕ್ಕಾಗಲ್ಲ ಮಹಾರಾಜರಿಗೆ ಅಂತ ಹೇಳಿ ಒಂದು ವಿಚಾರ ಹೇಳ್ತಾರೆ. ಎರಡನೇ ವಿಚಾರ ಹೇಳ್ತಾರೆ, ಫೈನಾನ್ಷಿಯಲ್ ಡಿಸಿಪ್ಲೈನು ಕರ್ನಾಟಕ ರಾಜ್ಯದಲ್ಲಿ ಒಟ್ಟೋಗುತ್ತೆ, ಆದ್ದರಿಂದಾಗಿ ಇದಕ್ಕೆ ನಾವು ಎಕ್ಸ್ಚಕ್ಕರಿಂದ ದುಡ್ಡು ಕೊಡಲಿಕ್ಕಾಗಲ್ಲ ಅಂತೇಳಿ ಎರಡನೇ ರೀಸನ್ ಹೇಳ್ತಾರೆ. ಮೂರನೇ ರೀಸನ್ ಹೇಳ್ತಾರೆ, ಈ ಟಿ ಡಿ ಆರ್ ಕೊಡೋದ್ರಿಂದ ಫೈನಾನ್ಷಿಯಲಿ ವಯಬಲ್ ಅಲ್ಲ ಅಂತ ಹೇಳ್ತಾರೆ, ಫೈನಾನ್ಷಿಯಲಿ ವಯಬಲ್ ಅಲ್ಲ ಅಂತೇಳಿ. ನಾಲ್ಕನೇ ರೀಸನ್ ಹೇಳ್ತಾರೆ, ಅರ್ಬನ್ ಪ್ಲಾನಿಂಗ್ ಇಶ್ಯೂಸ್ ಆಗೋಗ್ಬಿಡ್ತದೆ, ಸಡನ್ನಾಗಿ ಅದು ಟಿ ಡಿ ಆರ್ನಿಂದ ಮನೆಗಳನ್ನು ಹೈಟ್ಗಳನ್ನ ಜಾಸ್ತಿ ಮಾಡಿ ಎಫ್ ಎಸ್ ಐ ಜಾಸ್ತಿ ಆಗಿ ಮತ್ತು ಟ್ರಾಫಿಕ್ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಹೇಳಿ ಹೇಳ್ತಾರೆ. ಇದನ್ನು ಸೈಟ್ ಮಾಡಿರ್ತಕ್ಕಂಥದ್ದು ಆರ್ಡಿನೆನ್ಸಲ್ಲಿ. ಈ ನಾಲ್ಕು ರೀಸನ್ಗಳನ್ನ ಕೊಟ್ಟು ಸರ್ಕಾರ ಏನು ಹೇಳುತ್ತೆ ಅಂತ ಹೇಳಿದ್ರೆ, ನಾವು ಯಾವುದೇ ರೀತಿ ಕಾಂಪನ್ಸೇಷನ್ನ ಕೊಡಲಿಕ್ಕಾಗಲ್ಲ ಅಂತೇಳಿ ಆರ್ಡಿನೆನ್ಸ್ಗೆ ಗವರ್ನರ್ ಹತ್ರ ಕಳಿಸಿದ್ದಾರೆ. ಗವರ್ನರ್ ಅವರು ಅದನ್ನು ರಿಜೆಕ್ಟ್ ಮಾಡ್ಬೋದು, ಅಕ್ಸೆಪ್ಟ್ ಮಾಡ್ಬೋದು, ಅದು ಗವರ್ನರ್ನ ಡಿಸ್ಕ್ರಿಷನ್. ಈಗ ವಿಚಾರ ಏನು ಅಂತಂದರೆ, ಇದು ಯಾತಕ್ಕೋಸ್ಕರ ಪ್ರಾರಂಭ ಆಯಿತು, ಇದರ ಆಗುಹೋಗುಗಳೇನು, ಟಿ ಡಿ ಆರ್ ಕೊಡೋದ್ರಿಂದ ಏನಾದರೂ ಸಮಸ್ಯೆ ಇದೆಯಾ ಅಂತ ಹೇಳಿ ಒಬ್ಬ ಟೆಕ್ನಿಕಲಿ ಕ್ವಾಲಿಫೈಡ್ ಆರ್ಕಿಟೆಕ್ಟು ಮತ್ತು ಅರ್ಬನ್ ಪ್ಲಾನರ್ ಆಗಿರೋದ್ರಿಂದ ನಾನು ನಿಮ್ಮ ಮುಂದೆ ಒಂದು ವಿಶ್ಲೇಷಣೆ ಮಾಡೋಣ ಅಂತ ಬಂದಿದ್ದೇನೆ. ಏನು ಅಂತ ಹೇಳಿದ್ರೆ, ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಮೊದಲ ಬಾರಿಗೆ ಉಪಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಅನೌನ್ಸ್ಮೆಂಟ್ ಆಗಿರುತ್ತೆ. ಜೆ ಎಚ್ ಪಟೇಲ್ರ ಸರ್ಕಾರ ಇರುತ್ತೆ. ಅದರಲ್ಲಿ Bangalore Palace Land Acquisition Act ಅಂತ ಹೇಳಿ ಪಾಸ್ ಮಾಡ್ಕೊಳ್ತಾರೆ. ಏನಂದರೆ, ಬೆಂಗಳೂರಿನಲ್ಲಿ ನಾನ್ನೂರ ಎಪ್ಪತ್ತೆರಡು ಎಕರೆ ಹದಿನಾರು ಗುಂಟೆ ಜಾಗ ಏನಿದೆ ಬ್ಯಾಂಗ್ಳೂರ್ ಪ್ಯಾಲೇಸು ಸೇರಿಸ್ಕೊಂಡು ನಾವು ಅಕ್ವೈರ್ ಮಾಡ್ಕೊಳ್ತೀವಿ, ನಿಮಗೆ ಕಾಂಪನ್ಸೇಷನ್ ಅಂತ ಹೇಳಿ ಹನ್ನೊಂದು ಕೋಟಿಯನ್ನು ಕೊಡ್ತೇವೆ ಅಂತ ಹೇಳಿ ಮಾಡ್ತಾರೆ. ಅಕ್ವಿಸಿಷನ್ ನೋಟಿಫಿಕೇಶನ್ ಆಗುತ್ತೆ. ನೋಟಿಫಿಕೇಶನ್ ಮಾಡಿಬಿಟ್ಟು ಅದನ್ನ ಸರ್ಕಾರ ಅಂತ ಅನುಮೋದನೆ ಮಾಡಿಬಿಡ್ತಾರೆ. ಆಗ ಮೈಸೂರು ಮಹಾರಾಜರು ಅಂದರೆ ಶ್ರೀಕಂಠದತ್ತ ಒಡೆಯರು ಅವರು ಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟು, ತದನಂತರದಲ್ಲಿ ಸುಪ್ರೀಂ ಕೋರ್ಟು. ಸುಪ್ರೀಂ ಕೋರ್ಟಲ್ಲಿ ಇನ್ನೇನು ಡಿಸ್ಪೋಸ್ ಆಗೋದ್ರಲ್ಲಿ ಇದೆ ಮ್ಯಾಟ್ರು. ಅಂದರೆ Bangalore Palace Land Acquisition Act ಅಂತ ಆಫ್ ನೈನ್ಟೀನ್ ನೈಂಟಿ ಸಿಕ್ಸ್ ಅಂತ ಏನಾಗಿತ್ತು ಅದು ಸರಿನಾ ಅಥವಾ ತಪ್ಪಾ ಅಂತ ಹೇಳಿ ಅದನ್ನು ಇನ್ನೇನು ಸುಪ್ರೀಂ ಕೋರ್ಟಲ್ಲಿ ಅದಕ್ಕೆ ವರ್ಡಿಕ್ಟ್ ಬರಲಿಕ್ಕಿದೆ. ಇದು ಒಂದು ಕಡೆ. ಆದರೆ ಅದ್ರ ಮಧ್ಯದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಎರಡು ಸಾವಿರದ ಒಂಬತ್ತರಲ್ಲಿ ಜೈಮಹಲ್ ಪ್ಯಾಲೇಸು ಅಂತಂದರೆ ನಿಮಗೆ ಬೆಂಗಳೂರು ಪ್ಯಾಲೇಸ್ ಸುತ್ತಮುತ್ತ ನೋಡಿರೋರಿಗೆಲ್ಲ ಗೊತ್ತಿರುತ್ತೆ. ಒಂದು ಬಳ್ಳಾರಿ ರೋಡ್ಗೆ ಹೊಂದ್ಕೊಳ್ಳುತ್ತೆ, ಇನ್ನೊಂದು ಜೈಮಹಲ್ ಅಂದರೆ ಮೇಕ್ರಿ ಸರ್ಕಲಿಂದ ನಾವು ಟಿ ವಿ ಟವರ್ ಹಾದಿ ಏನು ಮುಂದೆ ಹೋಗ್ತೇವೆ ಅದಕ್ಕೆ ಹೊಂದ್ಕೊಳ್ಳುತ್ತೆ. ಅಲ್ಲಿ ಜೈಮಹಲ್ ಪ್ಯಾಲೇಸ್ ಹತ್ರ ಒಂದು ಅಂಡರ್ ಪಾಸ್ ಮಾಡಬೇಕು ಅಂತ ಹೇಳಿ, ಜೊತೆಗೆ ಬಳ್ಳಾರಿ ರೋಡ್ನ ವೈಡನ್ ಮಾಡಬೇಕು ಅಂತ ಹೇಳಿ ಎರಡು ಸಾವಿರದ ಒಂಬತ್ತರಲ್ಲಿ ಅಂದಿನ ಸರ್ಕಾರ ಡಿಸೈಡ್ ಮಾಡಿ ಲ್ಯಾಂಡ್ ಅಕ್ವಿಸಿಷನ್ಗಂತ ಮೂವ್ ಮಾಡ್ತಾರೆ. ಲ್ಯಾಂಡ್ ಅಕ್ವಿಸಿಷನ್ಗೆ ಮೂವ್ ಮಾಡಿದಾಗ ಅಲ್ಲಿ ಅಂದರೆ ತತ್ಸುಮಾರು ಹದಿನೈದು ಎಕರೆ ಹದಿನೇಳುವರೆ ಗುಂಟೆ ಲ್ಯಾಂಡ್ ಅಕ್ವಿಸಿಷನ್ಗಂತ ಮೂವ್ ಮಾಡ್ತಾರೆ. ಮೂವ್ ಮಾಡಿ ಕಾಂಪನ್ಸೇಷನ್ ಕೊಡಬೇಕಲ್ಲ, ಕಾಂಪನ್ಸೇಷನ್ನು ಕೊಡೋ ಟೈಮಲ್ಲಿ ಟಿ ಡಿ ಆರ್ ಕೊಡಬೇಕು. ಯಾಕಂದರೆ ಆವತ್ತಿಗೆ ಆಗಲೇ ಎರಡು ಸಾವಿರದ ನಾಲ್ಕರಲ್ಲಿ ಟಿ ಡಿ ಆರ್ ಆ್ಯಕ್ಟ್ ಬಂದುಬಿಟ್ಟಿರುತ್ತೆ. ಟಿ ಡಿ ಆರ್ ಆ್ಯಕ್ಟ್ ಬಂದು ನೀವು ಯಾವ್ದಾದ್ರು ಬೆಂಗಳೂರಿನಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಮಾಡಬೇಕು ಅಂದರೆ ನೀವು ಟಿ ಡಿ ಆರ್ ಮೂಲಕ ಅವ್ರಿಗೆ ಕೊಡಬಹುದು ಅಂತೇಳಿ. ಉದಾಹರಣೆಗೆ ಹೆಂಗೆ ಟಿ ಡಿ ಆರ್ ಕೊಡ್ತಿದ್ರು? ಈಗ ಉದಾಹರಣೆಗೆ ಒಂದು ಎಕರೆಗೆ ನಲವತ್ತ್ಮೂರು ಸಾವಿರದ ಐನೂರ ಅರವತ್ತು ಸ್ಕ್ವೇರ್ ಫೀಟ್ ಬರ್ತದೆ. ಒಂದು ಎಕರೆ ಅಕ್ವೈರ್ ಮಾಡಿದ್ರೆ ನಲವತ್ತ್ಮೂರು ಸಾವಿರದ ಐನೂರ ಅರವತ್ತು ಟಿ ಡಿ ಆರ್ ಅಂತ ಕೊಟ್ಟು ಅದಕ್ಕೆ ಫ್ಯಾಕ್ಟರೈಸೇಷನ್ ಒನ್ ಪಾಯಿಂಟ್ ಫೈವ್ ಅಂದರೆ ಅರವತ್ತೈದು ಸಾವಿರ ಸ್ಕ್ವೇರ್ ಫೀಟಷ್ಟು ನೀವು ಬೇರೆ ಕಡೆ ಈ T D R transferable development rights ಇದು. ಅಂದರೆ ಇದನ್ನು ಯಾರಿಗಾದ್ರೂ ಮಾಹಿತಿ ಇಲ್ಲದೆ ಇರೋರಿಗೆ ಹೇಳ್ತಾ ಇದ್ದೀನಿ ನಾನು. ಇವಾಗ ಉದಾಹರಣೆಗೆ ನಂದು ಯಾವುದೋ ಒಂದು ಒಂದು ಎಕರೆ ಜಾಗ ಇದೆ. ಆ ಒಂದು ಎಕರೆ ಜಾಗದಲ್ಲಿ ನನಗೆ ಕಟ್ಟಲಿಕ್ಕೆ ಎಫ್ ಎಸ್ ಐ ಏನಿದೆ ಟೂ ಪಾಯಿಂಟ್ ಫೈವ್ ಇದೆ. ಟೂ ಪಾಯಿಂಟ್ ಫೈವ್ ಪ್ರಕಾರ ಎಫ್ ಎಸ್ ಐ ಪ್ರಕಾರ ನಾನು ತತ್ಸುಮಾರು ವೆರಿ ಕ್ಲೋಸ್ ಟು ಒಂದು ಲಕ್ಷ ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಕಟ್ತೇನೆ ಅಂದರೆ ನಲವತ್ತ್ಮೂರು ಸಾವಿರದ ಐನೂರ ಅರವತ್ತು ಇಂಟು ಟೂ ಪಾಯಿಂಟ್ ಫೈವ್ ಅಷ್ಟು ನನಗೆ ಕಟ್ಟಲಿಕ್ಕೆ ಪರ್ಮಿಸಬಲ್ ಇದೆ. ಟಿ ಡಿ ಆರ್ ಲೋಡ್ ಮಾಡ್ಕೊಂಡಾಗ ಒಂದು ಒಂದೊಂದು ಏರಿಯಾ ಮೇಲೆ ಒಂದೊಂದು ಇತ್ತು. ಅಂದರೆ ಈ ಏರಿಯಾದಲ್ಲಿ ನೀವು ಪಾಯಿಂಟ್ ಫೋರ್ ಪರ್ಸೆಂಟ್ ಲೋಡ್ ಮಾಡ್ಬೋದು, ಈ ಏರಿಯಾದಲ್ಲಿ ಪಾಯಿಂಟ್ ಫೈವ್ ಪರ್ಸೆಂಟ್ ಲೋಡ್ ಮಾಡ್ಬೋದು, ಈ ಏರಿಯಾದಲ್ಲಿ ಒನ್ ಲೋಡ್ ಮಾಡ್ಬೋದು. ಅಂದರೆ ಉದಾಹರಣೆಗೆ ನಾನು ನಾನು ಕಟ್ಟಲಿಕ್ಕಾಗೋದು ಒಂದು ಲಕ್ಷ ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಆದರೆ ಪಾಯಿಂಟ್ ಫೋರ್ ಅಂದರೆ ಇಂಟು ಫೋರ್ ಅಂದರೆ ಅದರಲ್ಲಿ ತತ್ಸುಮಾರು ನಲವತ್ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಲೋಡ್ ಮಾಡ್ತಕ್ಕಂಥದ್ದು. ಅಂದರೆ ಟಿ ಡಿ ಆರ್ ಅಂತಾದರೂ ಅರವತ್ತೈದು ಸಾವಿರ ಸ್ಕ್ವೇರ್ ಫೀಟ್ ಇದ್ದರೆ ನಾವು ಉಪಯೋಗಿಸ್ಕೊಳ್ಳೋಕೆ ಬರೋದು ನಲವತ್ನಾಲ್ಕು ಸಾವಿರ. ಇನ್ನು ಅವರು ಮಿಕ್ಕಿರೋ ಟಿ ಡಿ ಆರ್ನ ಬೇರೆಯವ್ರಿಗೆ ಮಾರ್ಕೊಳ್ತಿದ್ರು. ಈ ರೀತಿ ಟಿ ಡಿ ಆರ್ನ ಒಂದು ಕಾನೂನಿತ್ತು. ಇದನ್ನು ಓನ್ಲಿ ಟೆಕ್ನಿಕಲಿ ಎಕ್ಸ್ಪ್ಲೈನ್ ಮಾಡಿದ್ದು. ಈಗ ಸಬ್ಜೆಕ್ಟಿಗೆ ಬಂದ್ಬಿಡೋಣ. ಈಗ ಆ ಟಿ ಡಿ ಆರ್ ಆ್ಯಕ್ಟ್ ಇತ್ತು. ಟಿ ಡಿ ಆರ್ ಆ್ಯಕ್ಟ್ ಆದಮೇಲೆ ಎರಡು ಸಾವಿರದ ಒಂಬತ್ತರಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಆಗುತ್ತೆ, ನಾವು ಟಿ ಡಿ ಆರ್ ಕೊಡ್ತೀವಿ ಅಂತ ಸರ್ಕಾರ ಹೇಳುತ್ತೆ. ಆ ಟಿ ಡಿ ಆರ್ ಕೊಡ್ಲಿಕ್ಕಂತ ಸಂದರ್ಭ ಬಂದಾಗ ಅಲ್ಲಿನ ಲ್ಯಾಂಡ್ ವ್ಯಾಲ್ಯೂ ಪ ಅಂದರೆ ಲ್ಯಾಂಡನ್ನ ಅವರು ಎಷ್ಟು ಕೊಡಬೇಕಾಗಿತ್ತು? ತತ್ಸುಮಾರು ಅರವತ್ತ ಆರು ಲಕ್ಷ ಸ್ಕ್ವೇರ್ ಫೀಟ್ ಅಷ್ಟು ಟಿ ಡಿ ಆರ್ ಕೊಡಬೇಕಾಗಿತ್ತು. ಸರ್ಕಾರದ ಲ್ಯಾಂಡು, ಅದರಿಂದಾಗಿ ಇದು ಕೊಡಲಿಕ್ಕೆ ಒಂದು ಸ್ವಲ್ಪ ಕಾನೂನಾತ್ಮಕವಾಗಿ ನೋಡಬೇಕಾಗತ್ತೆ ಅಂತ ಹೇಳಿ ಆವತ್ತು ಮೈಸೂರಿಗೆ ಒಂದು ಮಹಾರಾಜರು ಒಂದು ಪತ್ರ ಬರೀತಾರೆ. ಪತ್ರ ಬರೆದು, ಓ ಓಕೆ ಆಯ್ತಪ್ಪ, ಹಾಗಾದರೆ ನಾವು ಒಂದು ಕೋರ್ಟ್ಗೆ ಹೋಗ್ತೀವಿ, ನೀವು ನಮ್ಮ ಲ್ಯಾಂಡನ್ನ ಈಗಾಗಲೇ ನೀವು ಸರ್ಕಾರ ಅಂತ ಘೋಷಣೆ ಮಾಡ್ಬಿಟ್ಟಿದ್ದೀರಾ ಅಂತೇಳಿ ಅವ್ರು ಕೋರ್ಟ್ಗೆ ಹೋಗ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಒಂದು ವರ್ಡಿಕ್ಟ್ನ ಕೊಡ್ತಾರೆ. ಟಿ ಡಿ ಆರ್ನ ಕೊಡಲಿಕ್ಕೆ ಸಮಸ್ಯೆ ಏನು ಅಂತ ಹೇಳಿ ಸರ್ಕಾರನ, ಕರ್ನಾಟಕ ಸರ್ಕಾರನ ಕೇಳುತ್ತೆ. ಮತ್ತೆ ಅದು ಎರಡು ಸಾವಿರದ ಹದಿನಾರು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕ್ಲಿಯರ್ ಕಟ್ಟಾಗಿ ಸರ್ಕಾರ ಹೇಳುತ್ತೆ, ನೀವು ಪ್ರೈಮರಿ ಸೂಟ್ ಏನಿದೆ, ಲ್ಯಾಂಡ್ ಅಕ್ವಿಸಿಷನ್ ಸೂಟ್ ಏನಿದೆ, ನಾವು ಇತ್ಯರ್ಥ ಮಾಡ್ತೇವೆ, ಆದರೆ ಲ್ಯಾಂಡ್ ಅಕ್ವೈರ್ ಈಗಾಗಲೇ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಅದಕ್ಕೆ ನೀವು ಟಿ ಡಿ ಆರ್ ಕೊಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿಬಿಡುತ್ತೆ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ. ಎರಡು ಸಾವಿರದ ಇಪ್ಪತ್ತೊಂದು ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಆದೇಶ ಮಾಡುತ್ತೆ. ಇವತ್ತಿನ ವ್ಯಾಲ್ಯೂಯೇಷನ್ ಪ್ರಕಾರ ಗೈಡ್ಲೈನ್ಸ್ ಅಂದರೆ ಇವತ್ತಿನ ಗೈಡ್ಲೈನ್ಸ್ ವ್ಯಾಲ್ಯೂ ಪ್ರಕಾರ ಟಿ ಡಿ ಆರ್ನ ಕೊಡಿ ಅಂತ ಹೇಳುತ್ತೆ. ಇದ್ರ ಮಧ್ಯದಲ್ಲಿ ಇನ್ನೊಂದು ವಿಚಾರ ಏನು ಅಂದರೆ ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಹೊಸ ಟಿ ಡಿ ಆರ್ ಆ್ಯಕ್ಟ್ ತರಬೇಕು ಅಂತ ಹೇಳಿ. ಯಾಕೆ ಹೇಳಂದರೆ ಏನು ಟಿ ಡಿ ಆರ್ ಇತ್ತು ಅಂದರೆ ಟಿ ಡಿ ಆರ್ ಆ್ಯಕ್ಟ್ ಇತ್ತು, ಅದರಲ್ಲಿ ತುಂಬ ಫೇಕ್ ಆಗ್ತಿತ್ತು ಮತ್ತು ಅದರ ಫ್ಯಾಕ್ಟರೈಸೇಷನ್ ಸರಿ ಹೋಗ್ತಿರ್ಲಿಲ್ಲ, ಅದರಿಂದಾಗಿ ಅನೇಕ ಸಮಸ್ಯೆಗಳಾಗ್ತಿತ್ತು ಅಂತ ಹೇಳಿ ಎರಡು ಸಾವಿರದ ಹದಿನಾರು ಮತ್ತು ಹದಿನೇಳನೇ ಸಾಲಿನಲ್ಲಿ ಒಂದು ಹೊಸ ಟಿ ಡಿ ಆರ್ ಆ್ಯಕ್ಟ್ನ ತರ್ತಾರೆ ಕರ್ನಾಟಕ ರಾಜ್ಯ ಸರ್ಕಾರ. ಆ ಆ್ಯಕ್ಟ್ ಪ್ರಕಾರ ಏನು ಅಂತ ಹೇಳಿದ್ರೆ ಗೈಡ್ಲೈನ್ಸ್ ವ್ಯಾಲ್ಯೂನ ತೆಗೆದುಕೊಳ್ಬೇಕು. ಈಗ ಉದಾಹರಣೆಗೆ ಸದಾಶಿವನಗರಲ್ಲಿ ನೀವು ಲ್ಯಾಂಡ್ ಅಕ್ವೈರ್ ಮಾಡಿಕೊಂಡ್ರೆ ಆ ಗೈಡ್ಲೈನ್ಸ್ ವ್ಯಾಲ್ಯೂ ಏನಿದೆ ಅದಕ್ಕೆ ನೀವು ನಿನ್ನ ಟಿ ಡಿ ಆರ್ ಇಷ್ಟು ಸ್ಕ್ವೇರ್ ಫೀಟ್ ಇದೆ, ಅದಕ್ಕೆ ಗೈಡ್ಲೈನ್ಸ್ ವ್ಯಾಲ್ಯೂ ಇಷ್ಟಿದೆ ಅಂತ ಕೊಡ್ತಾರೆ. ಆ ಗೈಡ್ಲೈನ್ಸ್ ವ್ಯಾಲ್ಯೂನ ನಾವು ತೆಗೆದುಕೊಂಡೋಗಿ ಬೇರೆ ಕಡೆ, ಉದಾಹರಣೆಗೆ ಅದನ್ನೇ ನಾನು ತೆಗೆದುಕೊಂಡು ಹೋಗ್ತೇನೆ, ನಾನು ಎಲೆಕ್ಟ್ರಾನಿಕ್ ಸಿಟಿನಲ್ಲೋ ಅಥವಾ ದೇವನಹಳ್ಳಿನಲ್ಲೋ ಆ ಟಿ ಡಿ ಆರ್ನ ಉಪಯೋಗಿಸ್ತೇನೆ. ಅಲ್ಲಿಗೆ ಗೈಡ್ಲೈನ್ಸ್ ವ್ಯಾಲ್ಯೂಗೆ ಮಲ್ಟಿಪ್ಲೈ ಮಾಡ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಕ್ಯಾಪ್ ಬಂದು ಟೆನ್. ಎಕ್ಸಾಂಪಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ಈಗ ಸದಾಶಿವನಗರಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ ಗೈಡ್ಲೈನ್ಸ್ ವ್ಯಾಲ್ಯೂ. ನಮ್ಮ ಎಲೆಕ್ಟ್ರಾನಿಕ್ ಸಿಟಿಗೆ ಬಂದರೆ ಅಲ್ಲೊಂದು ಐದು ಸಾವಿರ ರೂಪಾಯಿ ಇದೆ ಗೈಡ್ಲೈನ್ಸ್ ವ್ಯಾಲ್ಯೂ. ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ಟಿ ಡಿ ಆರ್ನ ನಾನು ತೆಗೆದುಕೊಂಡು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗಿದ ಕೂಡಲೇ ಅಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಇಂಟು ಫೈವ್ ಅಂದರೆ ಇಪ್ಪತ್ತೈದು ಸಾವಿರ ಡಿವೈಡೆಡ್ ಬೈ ಫೈವ್ ಮಾಡಿಕೊಂಡ್ರೆ ಐದು, five times T D R. ಇಲ್ಲಿ ನನಗೆ ಒಂದು ಸಾವಿರ ಸ್ಕ್ವೇರ್ ಫೀಟ್ ಅಕ್ವೈರ್ ಆಗಿದ್ರೆ ಲ್ಯಾಂಡು, ಅಲ್ಲಿ ನಾನು ಐದು ಸಾವಿರ ಸ್ಕ್ವೇರ್ ಫೀಟ್ ಟಿ ಡಿ ಆರ್ನ ಉಪಯೋಗಿಸ್ಬೋದು ಅಂತಕ್ಕಂತಹ ಒಂದು ಕಾನೂನನ್ನು ಆ ಅಂದಿನ ಸಿದ್ದರಾಮಯ್ಯನವ್ರ ಸರ್ಕಾರ ಟಿ ಡಿ ಆರ್ಗೆ ಮಾಡುತ್ತೆ. ಈಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕ ಸರ್ಕಾರ, ಅಂದರೆ ಆವತ್ತು ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿರ್ತಾರೆ, ಅವರು ಟಿ ಡಿ ಆರ್ನ ನಾವು ವ್ಯಾಲ್ಯೂನ ಕೊಟ್ಟು ನಾವು ಮಹಾರಾಜರಿಗೆ ಕಾಂಪನ್ಸೇಷನ್ ಕೊಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ಟಿ ಡಿ ಆರ್ ಕೊಡ್ಲಿಕ್ಕಂತ ಬಂದಾಗ ಸರ್ಕಾರದ ಹತ್ರ ಇದಕ್ಕೆ ವ್ಯಾಲ್ಯೂಯೇಷನ್ ಇರಲ್ಲ, ಈ ಲ್ಯಾಂಡ್ಗೆ ಪ್ಯಾಲೇಸ್ ರೋಡ್ ವ್ಯಾಲ್ಯೂಯೇಷನ್ ಇರಲ್ಲ. ಮತ್ತೆ ಮಹಾರಾಜರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ವ್ಯಾಲ್ಯೂಯೇಷನ್ ಇಲ್ಲ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿ. ಅದಕ್ಕೆ ಸುಪ್ರೀಂ ಕೋರ್ಟು ಕರ್ನಾಟಕ ಸರ್ಕಾರಕ್ಕೆ ಒಂದು ಪತ್ರ ಬರೆಯುತ್ತೆ. ಪತ್ರ ಬರೆದು ನೀವು ಟಿ ಡಿ ಆರ್ ಅಂದರೆ ಸುತ್ತಮುತ್ತ ಏನು ವ್ಯಾಲ್ಯೂ ಇದೆ ಅಂತ ಕೇಳುತ್ತೆ. ಬಿಲೀವ್ ಮಿ ಆರ್ not, ಸರ್ಕಾರ ಏನು ಕಳಿಸುತ್ತೆ ಅಂದರೆ ಹನ್ನೊಂದು ರೂಪಾಯಿ ಎಪ್ಪತ್ತೆರಡು ಪೈಸಾ ಪರ್ ಸ್ಕ್ವೇರ್ ಫೀಟ್ಗೆ ವ್ಯಾಲ್ಯೂಯೇಷನ್ ಇದೆ ಅಂತ ಹೇಳಿ ಕಳಿಸುತ್ತೆ. ಸುಪ್ರೀಂ ಕೋರ್ಟ್ ಚಿಮಾರಿ ಹಾಕಿ ನೀವು ಸುತ್ತಮುತ್ತದು ನನಗೆ ಎಸ್ ಆರ್ ವ್ಯಾಲ್ಯೂ ಗೈಡೆನ್ಸ್ ವ್ಯಾಲ್ಯೂನ ತೆಗೆದುಕೊಂಬನ್ನಿ ಅಂತ ಹೇಳುತ್ತೆ. ಗೈಡೆನ್ಸ್ ವ್ಯಾಲ್ಯೂನ ಬಳ್ಳಾರಿ ರೋಡಲ್ಲಿ ಎರಡು ಲಕ್ಷ ಎಂಬತ್ಮೂರು ಸಾವಿರ ಮತ್ತು ಜೈಮಹಲ್ ರೋಡಲ್ಲಿ ಎರಡು ಲಕ್ಷ ನಾಲ್ಕು ಸಾವಿರ ಪರ್ ಸ್ಕ್ವೇರ್ ಮೀಟ್ರು ಅಂತಂದರೆ ತತ್ಸುಮಾರು ಇಪ್ಪತ್ತಾರು ಸಾವಿರದ ಮುನ್ನೂರ ನಲವತ್ತೆರಡು ರೂಪಾಯಿ ಬಳ್ಳಾರಿ ರೋಡಲ್ಲಿ ಮತ್ತು ಹದಿನೆಂಟು ಸಾವಿರದ ಒಂಬೈನೂರ ಐವತ್ತೈದು ರೂಪಾಯಿ ಜೈಮಹಲ್ ರೋಡಲ್ಲಿ ಪರ್ ಸ್ಕ್ವೇರ್ ಫೀಟ್ಗೆ ಅಂತ ಹೇಳಿ ಗೈಡ್ಲೈನ್ಸ್ ವ್ಯಾಲ್ಯೂ ಇದೆ ಅಂತ ಹೇಳಿ ಹೇಳುತ್ತೆ. ಸುಪ್ರೀಂ ಕೋರ್ಟು ಕ್ಲಿಯರ್ ಕಟ್ಟಾಗಿ ನಿರ್ದೇಶನ ಕೊಡುತ್ತೆ ಹತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು, ನೀವು ಈ ವ್ಯಾಲ್ಯೂಯೇಷನ್ ಇಟ್ಕೊಂಡು ಟಿ ಡಿ ಆರ್ ಕ್ಯಾಲ್ಕುಲೇಟ್ ಮಾಡಿ ಮತ್ತು ಮೈಸೂರು ಮಹಾರಾಜರಿಗೆ ಕೊಡಿ ಅಂತ ಹೇಳಿ. ತತ್ಸುಮಾರು ಅರವತ್ತೆರಡು ಸಾವಿರದ ನಾನ್ನೂರ ಎಪ್ಪತ್ತೈದು ಪಾಯಿಂಟ್ ಎರಡು ಏಳು ಸ್ಕ್ವೇರ್ ಮೀಟರ್ ಇಷ್ಟಕ್ಕೆ ನೀವು ಟಿ ಡಿ ಆರ್ ವ್ಯಾಲ್ಯೂನ ಕ್ಯಾಲ್ಕುಲೇಟ್ ಮಾಡಿ ಕೊಡಿ ಅಂತ ಹೇಳುತ್ತೆ. ಆಗ ಟಿಪ್ಪು ಪ್ರೇಮಿ ಸಿದ್ದರಾಮಯ್ಯನವರು, ಮೈಸೂರು ಮಹಾರಾಜರನ್ನ ಸದಾ ದ್ವೇಷಿಸ್ತಕ್ಕಂಥ ಸಿದ್ದರಾಮಯ್ಯನವರು, ನಾನು ಅಕಸ್ಮಾತ್ ಏನಾದರೂ T D R value calculate ಮಾಡಿದ್ರೆ ವೆರಿ ಕ್ಲೋಸ್ ಟು ಮೂರು ಸಾವಿರದ ಹನ್ನೊಂದು ಕೋಟಿ ಬರುತ್ತೆ ವ್ಯಾಲ್ಯೂಯೇಷನ್ನು. ನಾವು ಅದಕ್ಕೆ ಈ ಏನಿದೆ ಅಕ್ವಿಸಿಷನ್ ಆ್ಯಕ್ಟ್ ಏನಿದೆ ಇದಕ್ಕೊಂದು ಆರ್ಡಿನೆನ್ಸ್ ತಂದುಬಿಡೋಣ ಅಂತ ಹೇಳಿ ಆರ್ಡಿನೆನ್ಸ್ ತರಲಿಕ್ಕೆ ಕೊಟ್ಟಿದ್ದಾರೆ. ಅಂದರೆ ಹಳೇ ಮೈಸೂರು ಪ್ರಾಂತ್ಯಕ್ಕೆ ಇಷ್ಟೆಲ್ಲ ಕೊಡುಗೆಗಳನ್ನ ಕೊಟ್ಟಂತಹ ಮೈಸೂರು ಮಹಾರಾಜರ ಕಾಂಟ್ರಿಬ್ಯೂಷನ್ನ ಮರೆತು ಮತಾಂಧಿ ಟಿಪ್ಪುವಿನ ಪ್ರೇಮಿಯಾದಂತಹ ಸಿದ್ದರಾಮಯ್ಯನವರು ಮಹಾರಾಜರಿಗೆ, ಮಹಾರಾಜರು ಅಂತನೂ ಅಲ್ಲ, ನೀವು ಒಬ್ಬ ನಾಡಿನ ಪ್ರಜೆ, ಆ ಪ್ರಜೆಗೆ ನೀವು ಅವ್ರದ್ದು ಲ್ಯಾಂಡ್ ಇತ್ತು, ಆ ಲ್ಯಾಂಡನ್ನು ನೀವು ಅಕ್ವೈರ್ ಮಾಡ್ಕೊಳಕ್ಕೆ ಹೊರಟ್ರಿ, ಅದು ಸುಪ್ರೀಂ ಕೋರ್ಟ್ ನಿರ್ಧಾರ ಮಾಡುತ್ತೆ. ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಟ್ಟ ಮೇಲೆ ಮೂರು ಬಾರಿ ನಿರ್ದೇಶನ ಕೊಟ್ಟಿದೆ, ಕ್ಲಿಯರ್ ಕಟ್ಟಾಗಿ ಹೇಳಿದೆ ಯಾವ ಹೊಸ ಕಾನೂನಿನ ಆ್ಯಕ್ಟ್ನಲ್ಲಿ ನೀವು ಕೊಡಬೇಕು ಟಿ ಡಿ ಆರು ಮತ್ತು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕು ಅಂತಲೂ ಸಹ ಸುಪ್ರೀಂ ಕೋರ್ಟ್ ಹೇಳಿದ್ಮೇಲೆ ನೀವು ಸುಪ್ರೀಂ ಕೋರ್ಟ್ಗೆ ಬೆಲೆ ಕೊಡದೇ ಇರತಕ್ಕಂಥ ಕೆಲಸನ ಸಿದ್ದರಾಮಯ್ಯನವ್ರು ಮಾಡ್ತೀರಾ? ಒಬ್ಬ ಪ್ಲಾನರ್ ಆಗಿ ಹೇಳ್ತಿದ್ದಾನೆ, ನೀವು ಬೆಂಗಳೂರು ಸುತ್ತಮುತ್ತ ಎಲ್ಲೇ ಹೋಗಿ ಎಲ್ಲ ಕಡೆ ಇಲ್ಲೀಗಲ್ ಕನ್ಸ್ಟ್ರಕ್ಷನ್ನು, ನಾಲ್ಕು ಫ್ಲೋರ್ ಕೊಡೋ ಕಟ್ಟೋ ಕಡೆ ಎಂಟು ಫ್ಲೋರ್ ಕಟ್ತಾ ಇದ್ದಾರೆ. ನೀವು ಅಲ್ಲಿ ಟ್ರಾಫಿಕ್ ಪ್ರಾಬ್ಲಮ್ ಆಗಲ್ಲ. ಅಲ್ಲಿ ಎಫ್ ಎಸ್ ಐ ಕನ್ಸಂಪ್ಷನ್ ಏನಿದೆ ಕೇವಲ ಒನ್ ಪಾಯಿಂಟ್ ಫೈವ್ ಟೂ ಇದ್ದರೆ ನಿಮ್ಗೆ F S I consumption six ಸೆವೆನಲ್ಲಿ ನಡೀತಾ ಇದೆ, ಅಲ್ಲಿ ನಿಮಗೆ ಟ್ರಾಫಿಕ್ ಪ್ರಾಬ್ಲಮ್ ಆಗಲಿಕ್ಕಿಲ್ಲ. ಫೈನಾನ್ಷಿಯಲ್ ಬರ್ಡನ್ ಅಂತ ಹೇಳ್ತೀರಾ, ಫೈನಾನ್ಷಿಯಲ್ ಬರ್ಡನ್ ನೀವು ಒಂದು ರೂಪಾಯಿ ಎಕ್ಸ್ಚಕ್ಕರಿಂದ ಕೊಡ್ತಾ ಇಲ್ಲ, ಟ್ರೆಜರಿಯಿಂದ ನೀವು ಒಂದು ರೂಪಾಯಿ ಕೊಡ್ತಾ ಇಲ್ಲ. ನೀವು ಕೊಡ್ತಕ್ಕಂಥದ್ದು ಏನು ವ್ಯಾಲ್ಯೂಯೇಷನ್ ಅಂದರೆ ಟಿ ಡಿ ಆರ್ ಕೊಡ್ತೀರಾ, ಅವರು ಟಿ ಡಿ ಆರ್ನ ಬೇರೆ ಡೆವಲಪರ್ಗಳಿಗೋ ಅಥವಾ ಬೇರೆಯವ್ರಿಗೋ ಮಾರ್ತಾರೆ. ಅವರದ್ರಲ್ಲಿ ದುಡ್ಡು ಬರಬಹುದು, ದುಡ್ಡು ಬರ್ದೇನೂ ಇರಬಹುದು, ಅವ್ರು ದಾನನೇ ಕೊಡಬಹುದು ಅಥವಾ ಬೇರೆ ಇನ್ನೇನೋ ಮಾಡ್ಬೋದು, ಮಾರ್ಕೊಳ್ಬೋದು, ಮಾರ್ಕೊಳ್ಳಿ. ಕರ್ನಾಟಕದ ಒಬ್ಬ ಪ್ರಜೆಗೆ ಅಷ್ಟು ಸ್ವಾತಂತ್ರ್ಯತೆ ಇಲ್ಲವೇ ತಮ್ಮ ಸರ್ಕಾರದಲ್ಲಿ? ನೀವು ಒ ಬಿ ಸಿ ಚಾಂಪಿಯನ್ ಅಂತ ಹೇಳ್ತೀರಾ, ಅವರು ಒ ಬಿ ಸಿ ಜನಾಂಗಕ್ಕೆ ಸೇರಿದವರಲ್ವೇ? ಅಲ್ಲಿಗೆ ನಿಮ್ಮ ದ್ವೇಷ ಏನು? ನಿಮ್ಮ ಹತ್ರ ಇಲ್ಲ, ಅವ್ರ ಹತ್ರ ಇದೆ, ನಾನು ಅವರಷ್ಟು ದುಡ್ಡು ಮಾಡೋವರೆಗೂ ಅಂತನಾ? ಅವರು ಮಹಾರಾಜರಾಗಿದ್ದಂಥವ್ರು, ಈ ರಾಜ್ಯಕ್ಕೆ ತಮ್ಮ ಎಲ್ಲವನ್ನು ತ್ಯಾಗ ಮಾಡಿದಂಥವರು. ನೀವೇನು ತ್ಯಾಗ ಮಾಡಿದ್ದೀರಾ ಸಿದ್ದರಾಮಯ್ಯನವರೇ? ಈ ಕರ್ನಾಟಕ ರಾಜ್ಯಕ್ಕೆ ಅಥವಾ ಭಾರತ ದೇಶಕ್ಕೆ ನಿಮ್ಮ ತ್ಯಾಗ ಏನು? ನೀವು ಮಾಡಿರ್ತಕ್ಕಂತಹದ್ದು ಯಾವುದಾದ್ರು ಒಂದು ತ್ಯಾಗನ ಸ್ಪೆಸಿಫಿಕ್ಕಾಗಿ ಹೇಳಿ. ನೀವು ಎಕ್ಸ್ಚಕ್ಕರ್ಗೆ ಏನಾದರೂ ಹೊರೆ ಆಗಂಗಿದ್ದಿದ್ರೆ ಅದೊಂಥರ. ನೀವು ಟಿ ಡಿ ಆರ್ ಕೊಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ಮೇಲೆ ಟಿ ಡಿ ಆರ್ ಕೊಡಲಿಕ್ಕೆ ಸಮಸ್ಯೆ ಏನಿದೆ? ಆಯಿತು, ನೀವು ರಿಸ್ಟ್ರಿಕ್ಷನ್ ಹಾಕ್ಬೋದು, ಕೋರ್ ಏರಿಯಾದಲ್ಲಿ ಉಪಯೋಗಿಸಂಗಿಲ್ಲಪ್ಪ, ನೀವು ಹೊರಗಡೆ ಹೋಗಬೇಕು ಅಂತ ಹೇಳಿ, ತೊಂದರೆ ಇಲ್ಲ. ಅಥವಾ ನೀವು ಹೇಳ್ಬೋದು ಇಷ್ಟು ಸೈಜ್ ಪ್ಲಾಟ್ಗಿಂತ ಜಾಸ್ತಿ ಇದ್ದಾಗ ಮಾತ್ರ ತಮ್ಮ ಟಿ ಡಿ ಆರು ಉಪಯೋಗಿಸ್ಕೊಬೇಕು ಅಂತ ಹೇಳಿ, ತೊಂದರೆ ಇಲ್ಲ. ಅಥವಾ ನಿಮ್ಮದೇ ಪ್ಯಾಲೇಸ್ನಲ್ಲಿ ಅಕಸ್ಮಾತ್ ಲ್ಯಾಂಡ್ ಸೂಟ್ ಡಿಸೈಡ್ ಆದರೆ ನೀವೇನೋ ನಾಳೆ ಕನ್ಸ್ಟ್ರಕ್ಷನ್ ಏನಾದರೂ ಮಾಡಿದ್ರೆ ಅಲ್ಲಿ ಟಿ ಡಿ ಆರ್ ಉಪಯೋಗಿಸ್ಕೊಳ್ಳಿ ಅಂತ ಅದು ಹೇಳಿ, ತೊಂದರೆ ಇಲ್ಲ. ಆದರೆ ಕೇವಲ ಕೊಡದೇ ಬಾರದು ಟಿ ಡಿ ಆರು, ಕೇವಲ ಹನ್ನೊಂದು ಕೋಟಿ ಮಾತ್ರ T D R value calculate ಮಾಡಿ ಹನ್ನೊಂದು ರೂಪಾಯಿ ಸ ಎಪ್ಪತ್ತೆರಡು ಪೈಸಾ, ಎಲ್ಲಿ ಇವತ್ತು ಇಪ್ಪತ್ತಾರು ಸಾವಿರ ಇದೆ ಪರ್ ಸ್ಕ್ವೇರ್ ಫೀಟ್ಗೆ, ನೀವು ಹನ್ನೊಂದು ರೂಪಾಯಿ ಕೊಡ್ತೀನಿ ಅಂತಿದ್ದೀರಾ. ನಿಮ್ಗೊಂದು ನ್ಯಾಯ, ಅವ್ರಿಗೊಂದು ನ್ಯಾಯನ? ನಿಮ್ಮ ಕಣ್ಣಿಗೆ ಬೆಣ್ಣೆ, ಅವ್ರ ಕಣ್ಣಿಗೆ ಸುಣ್ಣನ? ನಿಮಗೆ ಮುಡಾ ಸೈಟ್ಸು ನಿಮ್ಗೆ ಹದಿನಾಲ್ಕು ಸೈಟ್ಗೆ ಅದು ಅಲ್ಲಿ ಒಂದು ದೇವರಾಜ ಅರಸು ಬಡಾವಣೆಯಲ್ಲಿ ಆಗಿದ್ದಂಥ ಅಕ್ವಿಸಿಷನ್ಗೆ ತಾವು ಹೇಳಿರೋದೆಲ್ಲಿ ವಿಜಯನಗರ ಬಡಾವಣೆಯಲ್ಲಿ ತಗೊಳ್ತೀರಾ. ವಿಜಯನಗರ ಬಡಾವಣೆಯಲ್ಲಿ ತಗೊಳ್ಳೋದಲ್ಲದೆ ಅಲ್ಲಿ ನಿಮಗೆ ಅರವತ್ತೆರಡು ಕೋಟಿ ರೂಪಾಯಿ ನಂಗೆ ಕಾಂಪನ್ಸೇಷನ್ ಕೊಡಬೇಕು ಅಂತ ಹೇಳ್ತೀರಾ. ಏನು ತ್ಯಾಗ ಮಾಡಿದ್ದೀರಾ ಸಿದ್ದರಾಮಯ್ಯನವರು ತಾವು? ಅದರಿಂದಾಗಿ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ನನ್ನ ಮನವಿ ಏನು ಅಂದರೆ, ಯಾರದೇ ಆಗಲಿ ಲ್ಯಾಂಡು, ಅದು ಮಹಾರಾಜರದೋ ಇನ್ನೊಬ್ರದೋ, ಅದಕ್ಕೆ ಬರ್ತಾ ಇದೆ ಮೂರು ಸಾವಿರದ ಹನ್ನೊಂದು ಕೋಟಿ ರೂಪಾಯಿ ವ್ಯಾಲ್ಯೂ, ಟಿ ಡಿ ಆರ್ದು ವ್ಯಾಲ್ಯೂ ಕೊಡಿ. ಅರವತ್ತೆರಡು ಸಾವಿರ ನಾನ್ನೂರ ಎಪ್ಪತ್ತೈದು square metres T D R ಕೊಡಿ. ನೀವೇ ನಿಮ್ಮ ಜೋಬಿಂದ ಕೊಡ್ತಾ ಇಲ್ಲ. ಲ್ಯಾಂಡ್ ಅಕ್ವಿಸಿಷನ್ ಆಗಬೇಕಾಗಿದೆ, ಆಗಲಿ. ಬಳ್ಳಾರಿ ರೋಡ್ ವೈಡನ್ ಆಗಲಿ. ತತ್ಸುಮಾರು ಪೀಕ್ ಅವರಲ್ಲಿ ಎರಡು ಲಕ್ಷ ಜನ ಓಡಾಡ್ತಾರಲ್ಲಿ, ನಾನ್ ಪೀಕ್ ಅವರಲ್ಲಿ ಅರವತ್ತು ಸಾವಿರ ಜನ ಓಡಾಡ್ತಾರೆ. ಮದುವೆಗಳಾಗ್ಬಿಟ್ರಲ್ಲಿ ಎರಡು ಅವರ್ ಮೂರು ಅವರ್ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಳ್ತೀವಿ. ಅಂತಹ ಒಂದು ಪರಿಸ್ಥಿತಿ ಇದೆ ಇವತ್ತು. ವೈಡನ್ ಮಾಡಲೇಬೇಕು. ದಯವಿಟ್ಟು ಸಹ ಟಿ ಡಿ ಆರ್ ಕೊಡಿ. ನಿಮ್ಮ ಈ ಕುಚೇಷ್ಟ ಬುದ್ಧಿನ ಬಿಡಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ ಸಿದ್ದರಾಮಯ್ಯನವರೇ. ಧನ್ಯವಾದ.